ಕೊಪ್ಪಳದ ಮೆಹಬೂಬ ನಗರದ ಪಕ್ಕದಲ್ಲಿರುವ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಲೇಔಟ್ ಮಾಡುತ್ತಿರುವವರ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಲು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ಕೊಪ್ಪಳದಲ್ಲಿ ಇತ್ತೀಚೆಗೆ ಸರ್ಕಾರಿ ಬಡ ಭೂಮಿ ಹಾಗೂ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಜಾಗಗಳನ್ನು ರಾಜಕೀಯ ಹಿಂಬಾಲಕ ಪ್ರಭಾವಿ ವ್ಯಕ್ತಿಗಳಿಂದ ಮತ್ತು ಅಧಿಕಾರಿಗಳ ಶಾಮೀಲಾಗಿ ಭೂಮಿಯನ್ನ ತಮ್ಮ ಹೆಸರಿಗೆ ಅಕ್ರಮ ಮಾಡುವವರ ವಿರುದ್ಧ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಇಂತಹದೇ ಘಟನೆ ಮೆಹಬೂಬ ನಗರ ಸುತ್ತಮುತ್ತಲಿನ ಅರಣ್ಯ ಇಲಾಖೆ ಭೂಮಿಯಲ್ಲಿ ಗುಡ್ಡಗಳನ್ನು ಬ್ಲಾಸ್ಟ್ ಮಾಡಿ ತಮ್ಮ ಹೆಸರಿಗೆ ಮಾಡಿಕೊಳ್ಳುತ್ತಿದ್ದಾರೆ. ಕಲ್ಲು ಮಣ್ಣು ಎಲ್ಲವನ್ನ ಅಕ್ರಮವಾಗಿ ಮಾರುತ್ತಿದ್ದಾರೆ. ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ರಾಜ್ಯಪಾಲರ ಹೆಸರಿನಲ್ಲಿರುವ ಭೂಮಿಯನ್ನ ಕಬ್ಜಾ ಮಾಡಿಕೊಂಡು ತಮ್ಮದೆಂದು ಹೇಳಿಕೊಳ್ಳುತ್ತಾರೆ. ಇಂತಹ ರಾಜಕೀಯ ಪ್ರಭಾವಿ ವ್ಯಕ್ತಿಗಳನ್ನ ಕೂಡಲೇ ಅಧಿಕಾರಿಗಳು ತನಿಖೆ ಮಾಡಬೇಕು ಎಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ವರದಿಗಾರ ದ್ಯಾಮಣ್ಣ ಡೊಳ್ಳಿನ್, KishkindhaTv, ಕೊಪ್ಪಳ.
ಕರೆಕ್ಟ್ ಮಾಡಂಗಿಲ್ಲ ಸರ್. ಮ್ಯಾಪ್ ಬಿಟ್ಟು ತಮ್ಮ ಕೇಳ್ದಂಗೆ ತಾವು ಮಾಡಕತ್ತಾರ ಅವ್ರು.
ನಿಮ್ಮ ಪ್ರಕಾರ ಇದು ಅಕ್ರಮವಾಗಿ
ಅಕ್ರಮವಾಗಿ ಮಾಡಕತ್ತಾರ ಸರ್. ಕಾನೂನು ಪ್ರಕಾರ ಇವ್ರು ಏನು ಆಚೆ ಮಾಡಕತ್ತಿಲ್ಲ ಸರ್. ಅವ್ರ ಮಾತು ಕೇಳ್ಕೊಂಡು ದೌರ್ಜನ್ಯದ ಈ ರೀತಿ ಮಾಡಕತ್ತಾರ ಅವ್ರು. ಇವ್ರು ಮ್ಯಾಪ್ ಮಾಡಿದ ಪ್ರಕಾರ ಇವರು ಈ ರೀತಿ ಮಾಡಕತ್ತಾರ.
ಗಾಡಿಗಲ್ಲಿ ಅವ್ರದ್ದು ಅಥವಾ ಅಲ್ಲಿಗೆ ಬರ್ ಸರ್, ಅಲ್ಲಿಂದ ಇಲ್ಲಿವರೆಗೆ ಅವ್ರು ಒತ್ತುವರಿ ಮಾಡ್ಕೊಂತ ಬಂದಾರೆ, ಎಲ್ಲ ಮುಚ್ಚಿಬಿಟ್ರು ಸರ್ ಇದನ್ನು.
ಓಕೆ, ಇದು ಮಾಡೋದ್ರ ಬಗ್ಗೆ ನಿಮ್ಗೆ ವಿರೋಧ ಇದೆ.
ಹೌದು ಸರ್, ವಿರೋಧ ಸರ್. ಇದು ಕೋರ್ಟ್ನಾಗ ನಾವು ಆಲ್ರೆಡಿ ನಮ್ಮ ಇದನ್ನು ಹಾಕಿವಿ ಸರ್, ಕೇಸನ್ನು ಹಾಕಿದ್ವಿ.
ಹ್ಞೂ.
ಕೇಸ್ ಐತೆ ಸರ್, ಕೇಸ್ ನಡ್ಲಿಕತ್ತೆ ಸರ್. ಅದು ನಾವು ಏನು ಹೇಳಿದ್ರು ಕೇಳೋರು, ಏನು ಬಿಟ್ರು, ನಾವು ಏನು ಇದನ್ನು ಮಾಡಿದ್ರು ಅವರು ಒಟ್ಟ ನಮಗೆ ತರಕಾರಿ ತೊಗೊಂಡ್ರು ಸರ್ ಅವರು.
ಆ ಮಂದಿ ತೊಗೊಂಬಂದು ಮತ್ತೆ ಇದು ಮಾಡಕತ್ತೇನ್ರಿ,
ಹಾಂ, ಏನಿಲ್ಲ ಒಂದು ಇಪ್ಪತ್ತ್ ಮೂವತ್ತು ಜನ, ಒಂದು ಐವತ್ತು ಜನ ತೊಗೊಂಬಂದು ಏನಿಲ್ಲ ನಿಂದಿರಿಸಿ ಏನಿಲ್ಲ ನಮಗೆ ಭಾಳ ಇದು ದೌರ್ಜನ್ಯ ಮಾಡಕತ್ತಾರೆ ಸರ್ ಅವರು.
ದೌರ್ಜನ್ಯ ಮಾಡಕ್ಕೆ.
ಹೆಸರು ಅವ್ರದ್ದು?
ಹ್ಞೂ, ಮೊಹಮ್ಮದ್ ಗೌಸಾಬ್ ಮುಲ್ಲಾ.
ಮೊಹಮ್ಮದ್ ಗೌಸಾ ಮುಲ್ಲಾ.
ಇವತ್ತಿನ ದಿನ ನೋಡ್ರಿ ಪೊಲೀಸರು ಕರ್ಕೊಂಬಂದಾರ ಸರ್ ಹೇರಿಕೆ ಹಾಕಕ್ಕೆ.
ಹ್ಞೂ ಹ್ಞೂ.
ಅಲ್ಲಿ ಬರ್ಲಿ ಬಿಡು ಯಾರು.
ಪೊಲೀಸರು ಕರ್ಕೊಂಬಂದು ಹೇರಿಕೆ ಹಾಕಿ ದೌರ್ಜನ್ಯ ಮಾಡಿ ಈ ರೀತಿ ಒತ್ತುವರಿ ಮಾಡಕತ್ತಾರ ಸರ್. ಇವತ್ತಿನ ದಿನ ಬಂದು ಪೊಲೀಸರು ಬಂದು ಸುಮ್ಮನೆ ಅಂತ ಈ ರೀತಿ ಮಾಡಕತ್ತಾರ ಅವ್ರು.
ಓಕೆ. ಯಾ ಮನೆ ಏನಾದರೂ ಇಲ್ಲಿಂದ ಅಧಿಕಾರಿಗಳ ಮನವಿ ಪತ್ರ ಏನೋ ಕೊಟ್ಟಿದ್ದೀರಾ?
ಮನೆ ಪತ್ರ ಕೊಟ್ಟಿವಿ ಸರ್, ಯಾರು ಏನು ಮಾಡ್ಕೊಳ್ರಿ ನಮ್ಗೆ. ಇದ್ರ ಬಗ್ಗೆ ಗಮನ ಗಮನ ತಗೊಳ್ರಿ ಅವರು.
ಅದು ಫಸ್ಟ್ ಅದು ಹುಟ್ಲ ಹುಟ್ಟ ಹೊತ್ನಾಗ ನಾವು ಅಬ್ಜೆಕ್ಷನ್ ಮಾಡಿ ಸರ್, ನಿಂದಿರ್ಸಿಲ್ಲ ಅವರು. ನಾವು ಇದೇ ಏರಿಯಾದವರು, ಮಗ್ಲಾಗ ನಮ್ಮ ಹೊಲ ಅದಾವು. ಆಮೇಲೆ ನಮ್ಮ ತಾತ ಮುತ್ತಾತನ ಕಾಲಿಂದಾನ ಸರ ಇದು ಇದು ಗೌರ್ಮೆಂಟ್ ಲ್ಯಾಂಡು. ಆಮೇಲೆ ದನಕರ ಕುಡಿಯೋಕೆ ಇದು ಡೋಣಿ ಸರ್. ಇದು ಇದು ನಮ್ಮ ಕೊಪ್ಪಳ ಜನ ಎಷ್ಟದವು ಜಾನುವಾರುಗಳು ಇಲ್ಲೇ ಬಂದು ನೀರು ಕುಡ್ದು ಹೋಕ್ಕವು ಸರ್. ನೀರು ಸರಿತಿದ್ದಿಲ್ಲ ಇದು. ಈಗ ಮಳೆಗಾಲ ಒಂದು ಸ್ವಲ್ಪ ಇದಾದಕ್ಕೆ ಈ ನೀರು ಆದರೂ ಇರ್ತಾವೆ ಸರ್, ಕಡಿಮೆ ಆಗಿರ್ತಾವೆ. ಆಮೇಲೆ ಇಲ್ಲೆಲ್ಲ ರಾಶಿ ಗೀಸಿ ಮಾಡ್ತೀವಿ ಸರ್ ನಾವು. ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಗೆಲ್ಲ ಇದು ಒಂದೇ ಬಂಡಿ ಸರ್ ರಾಶಿ ಮಾಡ್ಲಿಕ್ಕೆ. ಆಮೇಲೆ ನಾವು ಇದನ್ನು ಹರ್ಕತ್ ಮಾಡಿದ್ರೆ ಜಗದ ಒಂದು ಇದನ್ನು ಭವನ ಕಟ್ಟಲ್ಲ ಸರ. ಇದನ್ನು ನಾವು ಹಟ್ಟಿಲಿಂದ ದೊಡ್ಡವ್ರ ಕೈವಲ್ಲಿಂದ ಇದನ್ನು ಮಾಡ್ಸಿರಿ ಸರ. ಆಲ್ರೆಡಿ ಇದ್ರ ಕೋರ್ಟ್ನಾಗ ನಡ್ಲಿಕತ್ತೆ ಸರ್. ಅಲ್ಲಿ ನಾಲ್ಕೈದು ವರ್ಷ ಆಯ್ತು ನಾವು ಕೋರ್ಟ್ನಾಗ ಹಾಕಿದ್ವಿ.
ಆಮೇಲೆ ಏನು ಒತ್ತುವರಿ ಮಾಡ್ಕೊಂತಾನೆ ಎಲ್ಲರೂ ಏನೆಲ್ಲ ಮುಚ್ಕೊಂತಾನೆ ಪೂರ್ತಿ ಎಲ್ಲ ಮುಚ್ಕೊಂಡ್ ಬರಾಕತ್ತಾರ ಸರ. ಮುಂದೆ ಅಲ್ಲಿ ಒಂದು ಕುಡಿಯೋ ಡೋಣಿ ಸರ್, ಅದು ಅಲ್ಲಿ ನೀರು ಕುಡಿಯೋ ಡೋಣಿ ಸರ್ ಮುಂದಲ್ದು ಅದು. ಇದು ದನಕರ ಕುಡಿಯೋ ಡೋಣಿ ಸರ್ ಇದು. ಆಮೇಲೆ ಮಗ್ಲಾಗಿ ಇವ್ರು ಇಲ್ಲಿ ಹೊಲ ತೊಗೊಂಡಾರ ಸರ, ಅವ್ರದ್ದು ಇರೋದು ಬೇರೆ ಐತೆ ಸರ್, ಅಲ್ಲಿ ಹಿಂದಕ್ಕೆ ಐತೆ ಅದು. ಇಲ್ಲಿ ಒತ್ತುವರಿ ಮಾಡ್ಕೊಂತ ಏನಿಲ್ಲ ಆಚೆ ಗಿಚ್ಚಕ್ಕೆ ಒಂದು ಎರಡು ಎಕರೆ ಒತ್ತುವರಿ ಮಾಡಾಕತ್ತಾರ ಸರ. ನಾವು ಏನು ಹೇಳಿದ್ರು ಕೇಳೋಲ್ರಿ, ಹಿಂಗೆ ಹಾಕಿವಿ ಹಿಂಗೆ ಬಿಟ್ಟಿವಿ ಅಂತ ಹೇಳಿದ್ರು ಕೇಳೋಲ್ರಿ ಸರ. ದೌರ್ಜನ್ಯ ದೌರ್ಜನ್ಯ ಇಲ್ಲದ ಮಾಡ್ತಾರೆ ಸರ. ಅದಕ್ಕೆ ಪೂರ್ತಿ ತೆಗ್ದು ಪೂರ್ತಿ ಮುಚ್ಚಿಬಿಟ್ರೆ ಸರ್ ಇದನ್ನು. ಇದು ಒಂದು ನೂರಾರು ಜನ ಏನಿಲ್ಲ ಜಾನುವಾರುಗಳು ನೀರು ಕುಡಿಯೋದು ಸರ್ ಸರ್ ಡೋಣಿ ಇದು. ಇದು ಯಾವ ಕಾಲಿಂದನ ಈ ಸರ್ ಇದು, ನಮ್ಮ ತಾತ ಮುತ್ತಾತನ ಕಾಲಿಂದನೇ ಐತಿ ಇದು. ಈಗ ಬಂದು ಏನಿಲ್ಲ ಆ ಕಡೆ ಒಬ್ಬರು ಒತ್ತುವರಿ ಮಾಡೋದು, ಈ ಕಡೆ ಒಬ್ಬರು ಒತ್ತುವರಿ ಮಾಡೋದು. ನಾವು ಯಾರಿಗೆ ಕೇಳ್ಬೇಕು ಸರ್, ಎಲ್ಲಿ ಕೇಳ್ಬೇಕು ನಾವು ನ್ಯಾಯನ?
ರೈತರ ರಾಶಿ ಮಾಡಕ್ಕೆ
ಆ ರೈತರ ರಾಶಿ ಮಾಡೋ ಕಣ ಕಣ ಸರ್ ಇದು. ಆಮೇಲೆ ಇಲ್ಲಿ ಬಣಿ ಹೊಟ್ಟಿ ನೋಡಿ ಸರ್, ಇಲ್ಲಿ ಬಣಿ ಹೊಟ್ಟಿದ್ದೀವಿ. ಈ ನಮ್ಮ ಕೊಪ್ಪಳ ಜಿಲ್ಲೆಗೆ ಇದು ಇದು ಒಂದೇ ಸರ ಬಂಡಿ ಇರೋದು, ಮತ್ತೆ ಎಲ್ಲಿ ಇಲ್ಲ. ಆಮೇಲೆ ಇಲ್ಲಿ ಏನಿಲ್ಲ ಬ- ಬಂಡೆ ಗಿಂಡಿ ರಾಶಿ ಗೀಸಿ ಮಾಡ್ಬೇಕಾದ್ರೆ ಈಗ ಗೌರ್ಮೆಂಟ್ ಯಾರು ಎಷ್ಟು ಕಟ್ಟಿ ಕೊಡ್ತಾರೆ ಸರ್ ಅವ್ರು ನಮಗೆ ಏನು ಏನು ಸಹಾಯ ಮಾಡ್ತಾರೆ? ಬೇಡ ಕಣ ಮಾಡಿದ್ದಾರೋ ಬೇಡ ಒಂದು ಹದಿನೈದು ಇಪ್ಪತ್ತು ಚೀಲ ರಾಶಿ ಮಾಡಿ ಕಣ ಮಾಡ್ತಾರೆ ಸರ್. ಅದು ಏನೋ ಒಂದು ವರ್ಷ ಆರು ತಿಂಗಳು ಹೋದ್ಲೆ ಒಡೆದು ಹೋಗ್ತತೆ. ಇದು ಬಂಡಿ ಯಾವ ಕಾಲಕ್ಕೂ ಒಡೆಯಲ್ಲ ಸರ್. ಇದು ಒತ್ತುವರಿ ಮಾಡೋರು ಸರ್ ಮಗ್ಲಾಗ ನಮ್ಮ
ಒತ್ತುವರಿ ಅಂದ್ರೆ ಅಲ್ಲಿ ಕಂಬಗಳು ಹಾಕಿದಾರಲ್ಲ, ಇದು ಒತ್ತುವರಿ.
ಒತ್ತುವರಿ ಸರ್, ಕಂಬ ಇಲ್ಲಿ ಹಾಕಿಲ್ಲ ಸರ್.
ಆ ಕಡೆ ಹಾಕ್ಯಬೇಕು.
ಆ ಕಡೆ ಹಾಕಬೇಕು ಸರ್, ಹಿಂದ್ಕೆ ಹೋಗ್ಬೇಕು ಸರ್. ಅದು ಒತ್ತುವರಿ ಮಾಡ್ಕೊಂತ ಬಂದಾರ ಸರ್.
ಇದೆಲ್ಲ ತೆಗ್ದು ಮುಚ್ಚಾರ ಸರ್ ಇಲ್ಲಿ.
ತೆಗ್ಗು ಅಷ್ಟು ಮುಚ್ಚಿಬಿಟ್ರಿ ಸರ್ ಇದನ್ನ.
ಇದು ಒಟ್ಟು ತೆಗ್ರಿ, ಇದು ಮಣ್ಣಾಕಿ ಕಲ್ಲಾಕಿ ಮುಚ್ಚಾರ.
ಕಲ್ಲಾಕಿ ಮೇಲೆ ಮಣ್ಣು ಹಾಕಿ
ಇದನ್ನ ಪ್ಲಾಟ್ ಮಾಡಾಕತ್ತಾರ.
ಕಲ್ಲಾಕಿ ಮೇಲೆ ಮಣ್ಣಾಕಿ ಹಾಂ ಸ್ಟಾರ್ಟ್ ಮಾಡಕತ್ತಾರೆ ಸರ್ ಇದನ್ನ. ಎಷ್ಟು ಹೇಳಿದ್ರು ಕೇಳೋಲ್ಲ ಸರ್ ಅವರು.
ಇಲ್ಲಿ ಮುಚ್ಚಾರ ನೋಡಿ ಸರ್, ಇದು ಅಷ್ಟು
ಪ್ಲಾಟ್ ಮಾಡ್ತಾರೆ ಸರ್ ಮಂದಿಗೆ.
ಯಾರು
ಮುಚ್ಚಾರ ನೋಡ್ರಿ.
ಹ್ಞೂ ಹ್ಞೂ
ಪ್ಲಾಟ್ ಮಾಡಿ ಮಾರಾಕ ಮಾಡ್ತಾರೆ ಸರ್ ಅವರು.
ಇದು ಇದು ಅಷ್ಟು ಮುಚ್ಕೊಂತ ಇದು ಇಲ್ಲಿ ಮಠ ಬಂದ ನೋಡ್ರಿ, ಇಲ್ಲಿ ಮಠ ಮುಚ್ಚಾರ ನೋಡ್ರಿ.
ಹಾಂ, ಈಗೆಲ್ಲ ಸರ್ ಇದು ನಡೆಯೋದು ಭಾಳ ದಿವಸದಿಂದನೇ ಇದು ನಮಗೆ ಇದು ನಮಗೆ ದೊಡ್ಡ ಆಸರೆ ಸರ್ ರೈತರಿಗೆ.
ಇದು ಗೌರ್ಮೆಂಟ್ ಲ್ಯಾಂಡ್ನಾಗ ಕಂಬ ಹಾಕ್ಯಾರ ಸರ್ ಇದು.
ಗೌರ್ಮೆಂಟ್ ಲ್ಯಾಂಡ್ ಸರ್. ಹಾಂ, ಅದು ಇರೋದು ಪೂರ ಆ ಕಡೆ ಸೆಟ್ಟಿಂಗ್ ಕಡೆ ಸರ್ ಅದು ಅವ್ರದ್ದು ಆಯ್ತು.
ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿವರೆಗೆ ಬಂದು ಪೂರ್ತಿ ಎಲ್ಲ ಮುಚ್ಚಿ ಕಲ್ಲು ಹಾಕಿ ಮುಚ್ಚಿ ಮಣ್ಣು ಗಿಣ್ಣು ಹಾಕಿ ಎಲ್ಲ ಲೆವೆಲ್ ಮಾಡಾಕತ್ತಾರೆ ಸರ್.
ಲೋನ್ ಮಾಡಿ ಪ್ಲಾಟ್ ಮಾಡಿ ಮಾರಾಕತ್ತಾರೆ ಸರ್ ಮಂದಿ ಜನರಿಗೆ.
ಪ್ಲಾಟ್ ಮಾಡಾಕತ್ತಾರೆ ಸರ್.
ಇದು ಡೋಣಿ ಅಂತ ನೀವು ಹೇಳೋದು.
ಹಾಂ ನೋಡಿ
ಇದು ನೀರು ನೀರಿನ ಡೋಣಿ ಸರ್, ಇದು ನೀರಿನ ಡೋಣಿ ಇದು.
ಹ್ಞೂ
ಇದು ಅಲ್ಲಿ ಅಲ್ಲಿ ಮಟ್ಟ ಸರ್ ಅದು ಡೋಣಿ, ಅಲ್ಲಿ ಮಟ್ಟ
ಅಲ್ಲಿ ಅಲ್ಲಿ ಮಠ ಐತ್ರಿ ಇದು. ಆ
ಹ್ಞೂ ಹ್ಞೂ
ಜಾಲಿಗಡ್ಡೆ ಮಟ್ಟ ಐತೆ ಸರ್, ಓಟ್
ಜಾಲಿಗಡ
ಜಾಲಿಗಿಡ ಐತೆ
ಮುಚ್ಚಾರ.
ಹಾಂ
ಮಟ್ಟ ಸರ್,
ಅದು ಅಷ್ಟು ಐತ್ರಿ ಅದು
ಹಾಂ ಹಾಂ.
ಅಲ್ಲಿಂದ ಅಲ್ಲಿ ಮಟ್ಟ.
ಡೋಣಿ. ಅದು ಇದು ಅಷ್ಟು ಅಷ್ಟು ಮುಚ್ಚಾರ ನೋಡ್ರಿ.
ಅದ್ರ ಓಟು ಮುಚ್ಚಿಬಿಟ್ರೆ ಸರ್. ಮುಚ್ಚಿ ಏನಿಲ್ಲ ಕಲ್ಲು ಹಾಕಿ ಆಮೇಲೆ ಮೇಲೆ ಮಣ್ಣು ಹಾಕ್ಯಾರ ಸರ್. ಅದಕ್ಕೆ
ಹಾಕಿ ಮಾರಾಟ ಮಾಡ್ತಾರೆ ಸರ್.
ಯಾಕೆ ಇಲ್ಲಿ ಮಠ ಐತೆ ನೋಡಿ ಸರ್, ಈ ಕಡೆ ತಕ ಇಲ್ಲಿ ನೋಡ್ರಿ, ಇದು ರೋಡ್ ತಕ ಇಲ್ಲಿ
ಪ್ಲಾಟ್ ಮಾಡಿ ಮಾರಾಟ ಮಾಡಾಕತ್ತಾರೆ ಸರ್ ಅವರು. ನಾವು ಯಾರಿಗೆ ಕೇಳ್ಬೇಕು ಸರ್ ನಾಳೆ ಹೋಗಿ ಇವ್ರು ಈ ರೀತಿ ಮಾಡಾಕತ್ತಾರ, ಒತ್ತುವರಿ ಮಾಡಾಕತ್ತಾರ ನೋಡಿ ಸರ್.
ನೋಡ್ರಿ ಅವ್ರು ಎಲ್ಲಿ ಆತನ ಆತಂದು ಎಲ್ಲಿ ಐತಿ, ಇಲ್ಲಿ ಮಠ ಮುಚ್ಕೊಂತ ಬಂದ ನೋಡ್ರಿ.
ಬಣಿ ಗಿಣಿ ಎಲ್ಲ ಅದಾವು ನೋಡ್ತಾರೆ ಸರ್. ಅಲ್ಲಿ ಈ ರಾಶಿ ಮಾಡ್ಲಿಕ್ಕೆ ಅಲ್ಲಿ ತೊಗರಿಕಾಯಿ ಹಾಕಿದ್ರು ನೋಡಿ ಸರ್.